ಸಂವಿಧಾನ ಪೀಠಿಕೆ, ದೀಕ್ಷಾ ವಿಧಿ ರಾಷ್ಟ್ರಕ್ಕೆ. ಭಾರತದ ಪ್ರಜೆಗಳಾದ ನಾವು.
ಪ್ರಕಟಣೆ ಒಂಬತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದು. ಬಹುಜನ ಸುಖಾಯ ಗೋಜನ ಹಿತಾಯ ಲೋಕಾನುಕಂಪಾನ ಎಂಬ ಬುದ್ಧ ಗುರುವಿನ ಮಾತನ್ನು ನೆನಪಿಸಿಕೊಳ್ತಾ GanakaRanga(ri) ಧಾರವಾಡ ಎಪ್ಪತ್ತಾರನೆಯ ಸಂವಿಧಾನ ದಿನಾಚರಣೆ ನವೆಂಬರ್ ಇಪ್ಪತ್ತಾರು ಇದರ ಪ್ರಯುಕ್ತ ಸಂವಿಧಾನ ವರದಾನ ಮುಕ್ತ ಕವನ ಸ್ಪರ್ಧೆಗೆ ಆಹ್ವಾನ. ಆತ್ಮೀಯರೇ, ಮುಂಚಿತವಾಗಿ ಎಲ್ಲರಿಗೂ ನವೆಂಬರ್ ಇಪ್ಪತ್ತಾರರ ಸಂವಿಧಾನ ದಿನಾಚರಣೆ ಶುಭಾಶಯಗಳು. ಕವನದ ಶೀರ್ಷಿಕೆ ಸಂವಿಧಾನ ವರದಾನ. ಕವನ ಕಳಿಸಲು ಕೊನೆಯ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ಸ್ಪರ್ಧಾ ಶುಲ್ಕ ರೂಪಾಯಿ ಐವತ್ತೊಂದು ಮಾತ್ರ. ವರ್ಗಾಯಿಸುವಂತಿಲ್ಲ, ಯಾವುದೇ ರೀತಿಯ ಅಡ್ಜಸ್ಟ್ ಮಾಡುವಂತಿಲ್ಲ. ಸ್ಪರ್ಧಾ ಶುಲ್ಕ ಕಳಿಸಲು ಫೋನ್ಪೇ ಸಂಖ್ಯೆ nine eight four five one zero nine four eight zero. ನಿಮ್ಮ ಭಾವಚಿತ್ರ, ಸ್ಪರ್ಧಾ ಶುಲ್ಕದ ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ಕವನ ವಾಚನದ ಆಡಿಯೋದೊಂದಿಗೆ ನಿಮ್ಮ ಕವನವನ್ನು ನಮಗೆ ಕಳಿಸುವ ಇಮೇಲ್ I D Ganakaranga ಸ್ಪರ್ಧೆ ಅಟ್ ಜಿಮೇಲ್ ಡಾಟ್ ಕಾಮ್ ಅಥವಾ ವಾಟ್ಸಪ್ ಸಂಖ್ಯೆ nine eight four five one zero nine four eight zero. ಸ್ಪರ್ಧೆಯ ಬಹುಮಾನಗಳ ವಿವರ. ಪ್ರಥಮ ಬಹುಮಾನ ಒಂದು ಸಾವಿರದ ಐನೂರು ರೂಪಾಯಿಗಳು, ಪುಸ್ತಕ, ಪ್ರಮಾಣಪತ್ರ. ದ್ವಿತೀಯ ಬಹುಮಾನ ಒಂದು ಸಾವಿರ ರೂಪಾಯಿಗಳು, ಪುಸ್ತಕ ಮತ್ತು ಪ್ರಮಾಣಪತ್ರ. ತೃತೀಯ ಬಹುಮಾನ ಐದುನೂರು ರೂಪಾಯಿಗಳು, ಪುಸ್ತಕ ಮತ್ತು ಪ್ರಮಾಣಪತ್ರ. ಐವರು ಕವಿಗಳಿಗೆ ತೀರ್ಪುಗಾರರ ಮೆಚ್ಚಿನ ಬಹುಮಾನವಾಗಿ ಗಣಕರಂಗ ಪ್ರಕಾಶನದ ಪುಸ್ತಕಗಳನ್ನು ನೀಡಿ ಗೌರವಿಸಲಾಗುವುದು. ಸ್ಪರ್ಧೆಯ ನಿಯಮಗಳು. ನಿಯಮ ಒಂದು: ಯಾವ ಮಾಧ್ಯಮದಲ್ಲಿಯೂ ಪ್ರಕಟವಾಗಿರದ, ಪ್ರಸಾರವಾಗಿರದ, ಬೇರೆ ಭಾಷೆಯಿಂದ ಅನುವಾದವಾಗಿರದ, ಅನುಕರಣೆ ಇಲ್ಲದ, ತಪ್ಪಿಲ್ಲದಂತೆ ಟೈಪಿಸಿರುವ ಕನಿಷ್ಠ ಹದಿನಾಲ್ಕು ಮತ್ತು ಗರಿಷ್ಠ ಇಪ್ಪತ್ತು ಸಾಲುಗಳು ಹೊಂದಿರುವ ಸ್ವತಂತ್ರ ಕವನಕ್ಕೆ ನಿಮ್ಮದೇ ಆದ ಆಕರ್ಷಕ ಶೀರ್ಷಿಕೆಯನ್ನು ಕಡ್ಡಾಯವಾಗಿ ಹಾಕಿರಬೇಕು.
ನಿಯಮ ಎರಡು, ಕವನವು ಕಡ್ಡಾಯವಾಗಿ ಇಮೇಲ್ ಅಥವಾ ವಾಟ್ಸಪ್ ನಂಬರ್ಗೆ ಮಾತ್ರ ಕಳಿಸಬೇಕು. ನಿಯಮ ಮೂರು, ಕವನದ ಆರಂಭದಲ್ಲಿ GanakaRanga ಸಂವಿಧಾನ ಕವನ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಎಂದು ಕೊನೆಯಲ್ಲಿ ನಿಮ್ಮ ಸಂಪೂರ್ಣ ವಿಳಾಸ, ಪಿನ್ ಕೋಡ್, ಮೊಬೈಲ್ ನಂಬರ್ ಇತ್ಯಾದಿಗಳನ್ನು ನಮೂದಿಸಬೇಕು. ನಿಯಮ ನಾಲ್ಕು, ಸ್ಪರ್ಧೆಗೆ ಕಳಿಸುವ ಕವನ ವಾಚನ ಅಥವಾ ಗಾಯನ ಮಾಡಿರುವ ಆಡಿಯೋದ ಆರಂಭದಲ್ಲಿ ಸ್ಪರ್ಧೆಯ ಹೆಸರು, ಸ್ಪರ್ಧೆಯ ಆಯೋಜನೆ ಮಾಡಿರುವ ಸಂಸ್ಥೆಯ ಹೆಸರು, ನಿಮ್ಮ ಹೆಸರು, ನಿಮ್ಮ ಕವನದ ಶೀರ್ಷಿಕೆ ಇತ್ಯಾದಿಗಳನ್ನು ಮತ್ತು ಕೊನೆಯಲ್ಲಿ ಅವಕಾಶಕ್ಕಾಗಿ ಧನ್ಯವಾದಗಳು, ಜೈ ಸಂವಿಧಾನ್ ಎಂದು ಕಡ್ಡಾಯವಾಗಿ ಹೇಳಿರಬೇಕು. ನಿಯಮ ಐದು, ಕೈ ಬರಹದ ಫೋಟೋ, ಕವನದ ಫೋಟೋ ಪಿ ಡಿ ಎಫ್ ಆವೃತ್ತಿಯಲ್ಲಿ ಕಳಿಸಬೇಡಿ, ಕಳಿಸಿದರೆ ತಿರಸ್ಕರಿಸಲಾಗುವುದು. ಈ ಸ್ಪರ್ಧೆಯಲ್ಲಿ ಯಾರನ್ನಾಗಲಿ ನಿಯಮ ಆರು, ಈ ಸ್ಪರ್ಧೆಯಲ್ಲಿ ಯಾರನ್ನಾಗಲಿ ಯಾವುದೇ ರೀತಿ ಅವಹೇಳನಕಾರಿ, ಅಪಮಾನಿಸುವ, ಸಮಾಜ ವಿರೋಧಿ, ಸಂವಿಧಾನ ವಿರೋಧಿ, ದೇಶದ ಭಾವೈಕ್ಯತೆಗೆ ಧಕ್ಕೆ ತರುವ ವಿಷಯಗಳಿರಬಾರದು. ಹಾಗೇನಾದರೂ ಕಂಡುಬಂದರೆ ಸ್ಪರ್ಧೆಯ ಆರಂಭದಲ್ಲಿಯೇ ಕವನವನ್ನು ತಿರಸ್ಕರಿಸಲಾಗುವುದು. ನಿಯಮ ಏಳು, ಗೌರವಾನ್ವಿತ ತೀರ್ಪುಗಾರರ ತೀರ್ಪು ಅಂತಿಮವಾಗಿರುತ್ತದೆ. ಈ ವಿಷಯದಲ್ಲಿ ಯಾವುದೇ ಚರ್ಚೆಗೆ ಅವಕಾಶವಿಲ್ಲ. ನಿಯಮ ಎಂಟು, ಮುಕ್ತ ಅವಕಾಶದ ಈ ಸ್ಪರ್ಧೆಗೆ ಕಳಿಸಿದ ಕವನವನ್ನು ಫಲಿತಾಂಶ ಪ್ರಕಟವಾಗುವವರೆಗೆ ಎಲ್ಲಿಯೂ ಪ್ರಕಟಿಸಬಾರದು. ಒಂದು ವೇಳೆ ಪ್ರಕಟಿಸಿದರೆ ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ನಿಯಮ ಒಂಬತ್ತು, ಕೃತಿಚೋರತನಕ್ಕೆ ಸಂಬಂಧಿಸಿದಂತೆ ದೇಶದ ಕಾನೂನು ಕ್ರಮಗಳಿಗೆ ಆಯಾ ಕವಿ ಕವಯಿತ್ರಿಯರು ಜವಾಬ್ದಾರರು, ಗಣಕರಂಗ ಸಂಸ್ಥೆ ಹೊಣೆಗಾರ ಅಲ್ಲ. ಸೂಕ್ತ ಸಾಕ್ಷ್ಯಾಧಾರಗಳೊಂದಿಗೆ ತಿಳಿಸಿದರೆ ಗಣಕರಂಗ ಸಂಸ್ಥೆಯು ಅಂತಹ ಕವನಗಳನ್ನು ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ನಿಯಮ ಹತ್ತು, ಸ್ಪರ್ಧೆಯ ನಂತರ ಆಯ್ದ ಉತ್ತಮ ಕವನಗಳನ್ನು ಸೂಕ್ತವೆನಿಸುವ ಆಧುನಿಕ ತಂತ್ರಜ್ಞಾನದ ಆವೃತ್ತಿ ಅಥವಾ ರೂಪದಲ್ಲಿ ಪ್ರಕಟಿಸುವಿಕೆ ಹಕ್ಕುಗಳನ್ನು ಗಣಕರಂಗ ಪ್ರಕಾಶನ ಧಾರವಾಡ ಹೊಂದಿರುತ್ತದೆ. ಪುಸ್ತಕ ರೂಪದಲ್ಲಿ ಪ್ರಕಟವಾದರೆ ಕನಿಷ್ಠ ಒಂದೆರಡು ಪ್ರತಿಗಳನ್ನು ಸ್ಪರ್ಧಾರ್ಥಿಗಳು ಖರೀದಿಸುವುದು ಅವಶ್ಯಕವಾಗಿರುತ್ತದೆ. ನಿಯಮ ಹನ್ನೊಂದು, ಸ್ಪರ್ಧೆಗೆ ಕವನ ಕಳಿಸುವ ಎಲ್ಲರಿಗೂ ಈ ಪ್ರಮಾಣ ಪತ್ರ ನೀಡಲಾಗುವುದು. ನಿಯಮ ಹನ್ನೆರಡು, ಸ್ಪರ್ಧೆಗೆ ಸಂಬಂಧಿಸಿದಂತೆ ಆನ್ಲೈನ್ ಗೂಗಲ್ ಮೀಟ್ ಆಯೋಜಿಸಲಾಗುತ್ತದೆ. ಕವನ ಕಳಿಸಿದ ಕವಿಗಳು ಕಡ್ಡಾಯವಾಗಿ ಭಾಗವಹಿಸಬೇಕು. ಹೆಚ್ಚಿನ ಮಾಹಿತಿಗೆ ಸ್ಪರ್ಧಾ ಸಮಿತಿಯ ಅಧ್ಯಕ್ಷ ಸಿದ್ದರಾಮ ಹಿಪ್ಪರಗಿ ಇವರ ಸಂಪರ್ಕ ಸಂಖ್ಯೆ nine eight four five one zero nine four eight zero. ಸ್ಪರ್ಧೆಯ ಸಂಯೋಜಕ ಗಣಪತಿ ಗೋಚಲವಾದಿ ಇವರ ಸಂಪರ್ಕ ಸಂಖ್ಯೆ nine seven two zero six eight double five double nine.
ಮತ್ತು ಸ್ಪರ್ಧೆಯ ಸಹ ಸಂಯೋಜಕ GanakaRanga seven three five double three five double nine six nine ಅವರನ್ನು ಫೋನ್ ಕಾಲ್ ಅಥವಾ ವಾಟ್ಸಪ್ ಮೆಸೇಜ್ ಮೂಲಕ ಸಂಪರ್ಕಿಸಬಹುದು. ದಯವಿಟ್ಟು ಸ್ಪರ್ಧೆಯ ನಿಯಮಗಳನ್ನು ಸಾವಧಾನವಾಗಿ ಸಂಪೂರ್ಣ ಓದಿಕೊಳ್ಳಿ. ಸ್ಪರ್ಧೆಯ ನಿಯಮಗಳನ್ನು ಅನುಸರಿಸದವರ ಕವನಗಳನ್ನು ಸ್ಪರ್ಧೆಗೆ ಪರಿಗಣಿಸಲಾಗುವುದಿಲ್ಲ. ಸಹಕರಿಸಿರಿ. ಶುಭ ಹಾರೈಕೆಗಳು. ಅಧ್ಯಕ್ಷರು ಮತ್ತು ಸಂಯೋಜಕರು, ಸ್ಪರ್ಧಾ ಸಮಿತಿ, GanakaRanga ರಿ Dharwad, nine eight four five one zero nine four eight zero ಮತ್ತು nine seven four zero six nine one four two nine, seven three five double three five double nine six nine. ಸಂಪೂರ್ಣ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಜೈ ಸಂವಿಧಾನ.
ನಾವು ನಾವು ಭಾರತದ ಭಾರತದ ಪ್ರಜೆಗಳಾದ ಪ್ರಜೆಗಳಾದ ನಾವು. ನಾವು.